Neenadenaa serial ಮುಂದಿನ ಸಂಚ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು. ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗಿರುತ್ತಪ್ಪ ಅಂತಂದರೆ, ಈ ದೇವಕಿ ಇರ್ತಾಳಲ್ಲ, ಅವಳು ಉಮನ್ ತಲೆಗೆ ಹುಳ ಬಿಟ್ಟು ಬಿಡ್ತಾ ಇರ್ತಾಳೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿತ ಸುರಿತಾರೆ ಅಂತಾರಲ್ಲ, ಹಂಗೆ ಮಾಡ್ತಾ ಇರ್ತಾಳೆ. ನೀನೇನಾದರೂ ಮಾಡಿ ಅವ್ನ ಅವನ ವಿರುದ್ಧ ಕಂಪ್ಲೇಂಟ್ ಕೊಡಲೇಬೇಕು, vikram ನ ಜೈಲಿಗೆ ಹಾಕಿಸ್ಲೇಬೇಕು. ವೇದನೂ ಕೂಡ ಅಷ್ಟೇ, ಮಗಳು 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 ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ದಲ್ಲ ನೋಡು, ಅವಳು ಹೆಂಗೆ ಮಾಡಿದ್ಲು. ನಿನ್ನ ಮಗನಿಗಿಂತ ಅವಳಿಗೆ ಈ ಹಣ ಆಸ್ತಿ ಅಂತಸ್ತು ಆ ವಿಕ್ರಮೇ ಹೆಚ್ಚಾದ. ಯಾಕೆ ಬರ್ತಾಳೆ ಹೇಳು, ಮನೆ ಬಿಟ್ಟು ಬಾ ಅಂದಿದ ತಕ್ಷಣ ಯಾಕೆ ಬರ್ತಾಳೆ ಹೇಳು, ಅದೆಲ್ಲ ಕಳ್ಕೊತಾಳೆ ಅವಳು. ಏನಾದರೂ ನಿಮ್ಮ ಜೊತೆಗೆ ಬಂದರೆ ಇಲ್ಲಿ ಏನಿದೆ ಮಣ್ಣಂಗಟ್ಟಿ, ಅಲ್ಲಿದ್ದರೆ ಆಸ್ತಿ ಹಣ ಅಂತಸ್ತು ಎಲ್ಲ ಸಿಗುತ್ತೆ, ಮಹಾರಾಣಿ ಥರ ಮೆರಿಬೋದು. ನಿಮ್ಮ ಮಗನ ಸಮಾಧಿ ಮೇಲೆ ಮಹಾರಾಣಿ ಥರ ಮೆರಿತಿದ್ದಾಳೆ ಉಮ್ಮ ಅವಳು. ಅವನು ಅವನದು ಆತ್ಮ ಇನ್ನೂ ಮುಕ್ತಿ ಸಿಕ್ಕಿಲ್ಲ. ನೀನೇನಾದರೂ ಕಂಪ್ಲೇಂಟ್ ಕೊಟ್ಟು ನಿನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಅವನನ್ನು ಜೈಲಿಗೆ ಕಳಿಸಿದರೆ ಆವಾಗ ಆ veda ಆ ಮನೆ ಬಿಟ್ಟು ಇಲ್ಲಿಗೆ ಬರ್ತಾಳೆ, ಅವಾಗಷ್ಟೇ ನಿನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗೋದು, ನೀನಾಗ ಮಾಡಲೇಬೇಕು ಅಂತ ಪಾಪ ಏನೂ ತಿಳಿದಿರೋ ಆ ಉಮ್ಮನ ತಲೆ ಒಳಗೆ ಏನೇನೋ ಹೇಳ್ಬಿಡ್ತಾಳೆ. ಆವಾಗ ಉಮಾ ಕೂಡ ಡಿಸೈಡ್ ಆಗ್ತಾಳೆ. ಬಟ್ ಉಮನ್ ಗಂಡ ಮಾತ್ರ ಯೋಚನೆ ಮಾಡು, ಅವಳು ನನ್ನ ಮಗಳು, ಅವಳಿಗೆ ಅವಳು ಮಾಡಿಲ್ಲ ಅಲ್ವ ತಪ್ಪ, ಯಾರೋ ಮಾಡಿರೋದನ್ನ ನನ್ನ ಮಗಳ ಲೈಫ್ ಯಾಕೆ ಹಾಳು ಮಾಡಬೇಕಲ್ವ ಅಂತ ಪಾಪ ಆತ ಎಷ್ಟು ಹೇಳಿದ್ರು ಉಮಾ ಇಲ್ಲ ಸರಿ, ಅವಳಿಗೆ ಅವಳು ಸಂಬಂಧಪಟ್ಟಿಲ್ಲ, ಅವಳು ಮಾಡಿಲ್ಲ ಸರಿ, vikram ಸಾಯಿಸಿದ್ದಾನೆ ತಾನೆ, ಅವನನ್ನು ಬಿಟ್ಟು ಬಾ ಅಂದರೆ ಬಿಟ್ಟು ಬರಬೇಕಿತ್ತು ತಾನೆ, ಇಲ್ಲ ಅಂತ ಅವನ ಜೊತೆನೇ ನಿಂತಲು ಇವಳು. ಅಂದರೆ ಅಲ್ಲಿಗೆ ಅವಳಿಗೆ ನನ್ನ ಮಗನ ಸಾವಿಗಿಂತನೂ ಅವನೇ ಮುಖ್ಯ ಆದ, ನಾನು ಅವನನ್ನು ಬುದ್ಧಿ ಕಲಿಸೇ ಕಲಿಸ್ತೀನಿ, ನಾನು ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ, ಇದು ನನ್ನ ಫೈನಲ್ ಡೆಸಿಷನ್ ಅಂತ ಬುದ್ಧಿ ಕಲಿಸ್ಬೇಕು ಅಂತ ಕಂಪ್ಲೇಂಟ್ ಕೊಡೋಕೆ ಕೂಡ ರೆಡಿಯಾಗಿರ್ತಾರೆ. ಇನ್ನೊಂದು ಕಡೆ ಈ ಗುಲಾಬಿ ಮತ್ತು ವೀರ ಸೇರಿಕೊಂಡು ಎಂಥ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ, ಪಾಪ ವೀರನಿಗೆ ಗೊತ್ತಿರಲ್ಲ, ಈ ಗುಲಾಬಿನೇ ಪ್ಲ್ಯಾನ್ ಮಾಡಿಕೊಟ್ಟಿರ್ತಾಳೆ. ಓ ನಮ್ಮಣ್ಣ ಜೈಲಿಗೆ ಹೋಗ್ತಿದ್ದ ಹೋಗ್ತಿದ್ದಾರೆ, ಮನೇಲಿ ಪರಿಸ್ಥಿತಿ ಸರಿ ಇಲ್ಲ, ಸ್ವಲ್ಪ ದಿನ ಸುಮ್ಮನೆ ಇರುವಂಥ ವೀರ ಹೇಳ್ದಾಗ ಗುಲಾಬಿ ಒಳ್ಳೇದಾಯ್ತಲ್ಲ, ಇಲ್ಲದೆ ಇರೋದು ಇರೋದು ಎಲ್ಲ ಸಾಕ್ಷಿಗಳ್ನ ನೀನೇ ಹುಟ್ಟಾಕ್ಬಿಟ್ಟು ಏನಾದರೂ ಮಾಡಿ ಅವನು ಜೈಲಿಗೆ ಕಳಿಸ್ಬಿಡು ಪರ್ಮನೆಂಟಾಗಿ, ಅವಾಗ ನನ್ನ ಆರಾಮಾಗಿ ನಿನ್ನ ಮನೆ ಕರ್ಕೊಂಡು ಹೋಗ್ಬೋದು, ಮಹಾರಾಣಿ ಮಹಾರಾಜನ್ ಥರ ಇರ್ಬೋದು ಅಂತ ಪಾಪ ಗೊತ್ತಿಲ್ಲದೆ ಇರೋ ವೀರನಿಗೆ ತಲೆಗೆ ಏನೇನೋ ತುಂಬ್ತಿರ್ತಾಳೆ. ಅಲ್ಲದೆ ವೀರ ಕೂಡ ಇದನ್ನೊಂದು ನಿಮಿಷ ಹೌದಲ್ವಾ, ನನಗೆ ಮಾಡ್ಬೋದಲ್ವಾ ಅನ್ನೋ ತಲೆಗೆ ಬಂದೇ ಬಿಡುತ್ತೆ. ಆ ಥರ ಪ್ಲ್ಯಾನ್ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ದಾಮೋದರ ಕೂಡ ನೀನಿನ್ನು ಸ್ವಲ್ಪ ದಿನ ಮನೆ ಬಿಟ್ಟು ಹೊರಗೆಲ್ಲೂ ಹೋಗ್ಬೇಡ, ನಾನು ಹೇಳೋವರೆಗೂ ಅಂತ ಹೇಳ್ಬಿಟ್ಟು vikramಗೆ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ vikram ಇದ್ದವನು, ನಾನು ಏನೂ ತಪ್ಪು ಮಾಡಿಲ್ಲ, ನಾನು ಯಾಕೆ ಯಾರಿಗೂ ಕಾಣ್ದಿರೋ ಮುಚ್ಕೊಂಡು ಮನೇಲಿರಬೇಕು, ನಾನು ತಲೆ ಮರೆಸ್ಕೊಂಡಿರೋಕ್ಕೆ ನನಗೆ ಸಾಧ್ಯ ಇಲ್ಲ, ಯಾಕಂದರೆ ನಾನು ಏನೂ ತಪ್ಪು ಮಾಡಿಲ್ಲ ಅಂತ ಧೈರ್ಯವಾಗಿ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆವಾಗ ದಾಮೋದರ ಕೂಡ ವಾರ್ನ್ ಮಾಡ್ತಾನೆ ವೀರಂಗೆ, ಇವ್ನು ಮಾಡಿರೋ ತಪ್ಪು ನೀನೇನಾದರೂ ಮಾಡಿಬಿಟ್ರೆ ಸಾಯಿಸ್ಬಿಡ್ತೀನಿ, ಹುಷಾರಾಗಿರು, ಮೊದಲೇ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಮುಂದಿನ ಸಂಚಿಕೆ ಪ್ರೋಮೋ ಏನಾಗುತ್ತಪ್ಪ ಅಂತಂದರೆ, veda vikram ಹತ್ರ ಹೇಳ್ತಾ ಇರ್ತಾಳೆ, ತಾಳಿನ ಎತ್ತಿ ಇಟ್ಕೊಂಡು ಅವನಿಗೆ ತೋರಿಸ್ತಾ, ನೋಡು vikram, ಈ ತಾಳಿ ನನ್ನ ಕುತ್ತಿಗೆಗೆ ಯಾಕೆ ಬಂತು, ಯಾವಾಗ ಬಂತು, ಏನಕ್ಕೆ ಬಂತು, ಇದು ಯಾವುದೂ ಗೊತ್ತಿಲ್ಲ, ಆದರೆ ಈ ಈ ತಾಳಿ ಕಟ್ಟೋಕ್ಕಿಂತ ಮುಂಚೆನೂ ನಾವಿಬ್ಬರು ಸ್ನೇಹಿತರಾಗಿರ್ತಿದ್ವಿ. ನನ್ಗೆ ಏನೇ ಕಷ್ಟ ಬಂದ್ರೂ ನೀನು ನನ್ನ ಜೊತೆಯಾಗಿರ್ತಿದ್ದೆ, ನನ್ನನ್ನು ಯಾವತ್ತೂ ಒಂಟಿಯಾಗಿ ಬಿ ಇರೋಕ್ಕೆ ಬಿಟ್ಟಿರಲಿಲ್ಲ. ಈ ತಾಳಿ ಕಟ್ಟಿದ ಮೇಲೂ ಅಷ್ಟೇ, ಕಾರಣ ಏನೇ ಇರ್ಬೋದು, ಆದರೆ ನಾನು ಯಾವತ್ತೂ ನಿನ್ನನ್ನು ಬಿಟ್ಟೋಗಲ್ಲ. ನೀನು ಅಪರಾಧಿ ಅಲ್ಲ ಅನ್ನೋದನ್ನ ಸಾಬೀತು ಮಾಡೋಕ್ಕೆ ನಾನು ನಿಜವಾಗ್ಲೂ ನಿನ್ನ ಜೊತೆ ಇರ್ತೀನಿ, ನಾನು ನಿಜವಾಗ್ಲೂ ನಿನ್ನನ್ನು ನಂಬ್ತೀನಿ. ಈ ತಾಳಿ ಯಾವ ಕಾರಣಕ್ಕೆ ಬಂತು ಅನ್ನೋದು ಗೊತ್ತಿಲ್ಲ, ಬಟ್ ನಾನಂತೂ ಕೊನೆ ತನಕ ನಿನ್ನ ಜೊತೆ ಇದ್ದು ನಿನಗೆ ಸಾಥ್ ಕೊಡ್ತೀನಿ vikram ಅಂತ ಪಾಪ veda ತಾಳಿನ ಅವನಿಗೆ ತೋರಿಸ್ಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾಳೆ ಮುಂದಿನ ಸಂಚಿಕೆಯಲ್ಲಿ. ಈ ಈ ಒಂದು ಮಾತುಗಳು ಯಾವ ವಿಷಯಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ, ಇನ್ನೊಂದು ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ. Thank you so much and bye bye ಎಲ್ರಿಗೂ.